ಹಳ್ಳಿ ಊರಾಗ ಒಳ್ಳೆ ಮನೆತನ.
ಹೌದು.
ಮನೆತನದೊಳಗೆ ಇಬ್ಬರು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹೊಂದಿದ್ರು.
ಆ ಬಂದ ಕೂಡಲಿನ ತಾಯಿ ತಂದೆ ಇಬ್ಬರು ತೀರ್ಕೊಂಡ್ರು.
ಹೌದು.
ದೊಡ್ಡ ಹುಡುಗಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಇತ್ತು.
ಆ ತಾಯಿ ತಂದೆ ಇರ್ಲಾರ್ದ ಪರದೇಶ ಮಕ್ಕಳು.
ಹೌದು.
ಆ ಅಣ್ಣ ಇದ್ದವ ತಮ್ಮಗ ತಗೊಂಡು ತಿರ್ಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ ಮಕ್ಕಳಿಗೆ.
ಹೌದು ಹೌದು.
ಪರದೇಶ ಮಕ್ಕಳಿದ್ದು.
ಇದ್ದು.
ಬಡತನ ಪರಿಸ್ಥಿತಿ ಇತ್ತು.
ಹಾ.
ಆ ಮಕ್ಕಳಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ ಹೌದು.
ಆ ಅನ್ನದ ಸಲುವಾಗಿ, ಊಟದ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಹೌದು.
ಮಂದಿ ಹೊಲ ಮಾಡ್ತಿದ್ದ. ತಮ್ಮಗ ಹಂಗೆ ಹಳ್ಳಿಲಿ ಹಾಲು ಹಾಕಿ ಜೋಪಾನ ಮಾಡ್ತಿದ್ದ.
ಮಾಡ್ತಿದ್ದ.
ತಮ್ಮ ಬೆಳೆದ 6 ವರ್ಷದವ ಆದ.
ಆದ ಆದ.
ಆದ.
ಹಾ.
ಆದ ಕೂಡಲೇನೆ ಒಂದ್ ದಿವಸ ಅಣ್ಣಿದ್ದವ ಬೇಸಿಗೆ ದಿವಸದಾಗ ಹೊಲದಾಗ ಗಳ್ಯಾ ಹುಡಿದ.
ಹೌದು. ಹೂಡಿದ್ದ.
ಗಳ್ಯಾದ ಬೆನ್ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಡಕತ್ತು.
ಹಿಂದಿಂದ.
ಹಿಂದಿಂದ.
ಹೌದು.
ಬಿಸಿಲಾಗ ತಿರ್ಗ್ಯಾಡೋದು ಅಣ್ಣ ನೋಡ್ದ.
ಹ್ಮ್.
ಅಣ್ಣ ನೋಡಿ ಅತ್ತಾನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬ್ಯಾಡ, ಇವನಿಗೆ ನೆಳ್ಳಾಗಿಡ್ಬೇಕು.
ಏನಂತ? ಬ್ಯಾಡ. ಹೌದು.
ನೆಳ್ಳಾಗಿಟ್ಟಾಗ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತದ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಹಾ. ಸಾಲಿಗೆ ಹಚ್ಚದ.
ಅಣ್ಣಿದ್ದವ ಮಂದಿ ಹೊಲ ಮಾಡ್ತಿದ್ದ.
ಹೌದು.
ಮಂದಿ ಹೊಲ ಮಾಡ್ಕೊತೆ ಮಾಡ್ಕೊತೆ 15 ಎಕರೆ ಹೊಲ ಗಳಿಸದ ಅಣ್ಣಿದ್ದವ.
ಅಣ್ಣಿದ್ದವ.
15 ಎಕರೆ ಹೊಲ ಗಳಿಸದ.
ಹಾ.
ಊರನ್ ಹಿರಿಯರು ಅಲ್ಲಕತ್ರು, ತಾಯಿ ತಂದೆ ಇರ್ಲಾರ್ದ ಪರದೇಶ ಮಗ ನಾವು ನೋಡ್ಲಿಲ್ಲ ಅಂದ್ರೂ ಕೂಡ, ನಾವು ನೆದರು ಇಡ್ಲಿಲ್ಲ ಅಂದ್ರೂ ಕೂಡ ಅವ ತನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸದ.
ಏನಂತ? ಹಾ. ಹೌದು.
ತಮ್ಮಗ ಹಂಗೆ ರೊಕ್ಕ ತುಂಬಲ್ಕತ್ತಾನ, ದೊಡ್ಡ ಸಾಲಿ ಕಲ್ಸಲ್ಕತ್ತಾನ.
ಹ್ಮ್.
ಇವನಿಗೊಂದು ನಾವು ಲಗ್ನ ಮಾಡ್ಬೇಕಂತ ತಿಳಿದುಕೊಂಡು ಊರನ್ ಹಿರಿಯರು ಕೂಡಿಕೊಂಡು ಅಣ್ಣಗೊಂದು ಲಗ್ನ ಮಾಡಿದ್ರು.
ಹೌದು. ಮಾಡಿದ್ರು.
ಅಣ್ಣನ ಹೆಂಡತಿ ನಳ್ಳಿಕ್ ಮನೆಗೆ ಬಂದಳು. ದೇವ್ರ ಮಕ್ಕಳು ಕೊಟ್ಟ, ಐದಾರು ಮಕ್ಕಳು ಹುಟ್ಟದು.
ಹುಟ್ಟುದು.
ತಮ್ಮನ ಸಾಲಿ ಮುಗೀತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ.
ಕಡಿಮೆ ಬಿದ್ದಿದ.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ಹೌದು ಹೌದು.
ಲಂಚ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ.
ಏನಂತ?
ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡಿದು ಹೈರಾಣ ಆಗ್ತಾನ.
ಹಾ.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳಿದ್ರೆ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ.
ಹೌದು ಹೌದು.
ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ. ಸ್ವಲ್ಪ ದಿವಸ ನನಗೆ ಟೈಮ್ ಕೊಡ್ರಿ, ನಾ ವಿಚಾರ ಮಾಡ್ಕೊಂಡು ಬಂದು ರೊಕ್ಕ ತಗೊಂಡು ಬರ್ತೀನಿ ಅಂದ ತಮ್ಮ.
ಹೌದು ಹೌದು.
ಅಧಿಕಾರಿಗಳಿಗೆ ಹೇಳ್ದ.
ಹಾ.
ಹೇಳಿ ತಿರುಗಿ ಹಳ್ಳಿಗೆ ಬಂದ.
ಬಂದ.
ಮನ್ಯಾಗ ಪುಸ್ತಕಗಳು ಓದ್ತಿದ, ಬ್ಯಾಸರ ಆಗ್ಲಕತ್ತು.
ಬ್ಯಾಸರಲ್ಲಕತ್ತು.
ವಿಚಾರ ಮಾಡ್ತಾನ ತಮ್ಮ.
ಏನಂತ?
ನಾನು ಹಿಂಗೆ ಎಷ್ಟು ದಿವಸ ಕೂತು ಊಟ ಮಾಡ್ಲಿ?
ಹೌದು.
ನೌಕರಿನೂ ಆಗ್ಲಿಲ್ಲ ನನಗ.
ಹಾ.
ನನ್ನ ಅಣ್ಣನ ಕೈಯಾಗ ನಾನು ಕೆಲಸ ಮಾಡ್ಬೇಕಂತ ತಿಳಿದುಕೊಂಡು ಹೊಲಕ್ಕೆ ಬಂದು ಅಣ್ಣನ ಕೈಯಾಗ ಕೆಲಸ ಮಾಡ್ಲಕತ್ತ.
ಹೌದು. ತಮ್ಮ.
ತಮ್ಮ.
ಹೌದು.
ಅಣ್ಣನ ಕೈಯಾಗ ಕೆಲಸ ಮಾಡ್ಲಕತ್ತ. ಅಣ್ಣ ತಾನ, ಏ ತಮ್ಮ, ನಿನಗೆ ಕೆಲಸ ಮಾಡ್ಲಕ್ಕ ಶಾಲಿ ಕಲ್ಸಿಲ್ಲೋ, ನೌಕರಿ ಮಾಡ್ಕೊ ಅಂದ.
ಏನಂತ? ಹೌದು. ಹಾ.
ಅವಾಗ ತಮ್ಮ ಹೇಳ್ತಾನ, ಅಣ್ಣ, ನನಗೆ ನೌಕರಿ ಆಗ್ಯಾದ.
ಏನಂತ್ರಿ? ಆಗ್ಯಾದ.
ಖರೆ ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದೀನಿ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ.
ಹೌದು ಹೌದು.
ಅಣ್ಣ, ನಿನ್ನ ಮುಂದೆ ಹೇಳಾರ ಬಟ್ಟಾಕ ನಾನು ಹೊಟ್ಟೆಗೆ ಇಟ್ಕೊಂಡು ಕೂತೀನಿ ಅಂದ ಕೂಳಿನ. ಅವಾಗ ಅಣ್ಣ ತಾನ, ಏ ಇಷ್ಟ್ರ ಕಾಲಾಗ ಯಾಕೆ ನೀ ಸುಮ್ಮ ಕೂತಿದ್ವೋ, ದಂಧ ಮಾಡ್ಲಕತ್ತಿದ್ವೋ?
ಏನಂತ? ಹಾ.
ಖರೆ ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸಿ ನಾನು.
ಗಳಿಸಿ ನಾನು.
ನಿನ್ನ ನೌಕರಿ ಸಲುವಾಗಿ ನನ್ನ 15 ಎಕರೆ ಹೊಲನೇ ಹೋಲಿ, ಕರೆ ನೀ ದುಡಿಯೋದು ಬೇಡ ಅಂದ.
ಹೌದು ಅಣ್ಣ.
ನೀನ್ ನೆಳ್ಳಾಗಿರ್ಬೇಕು.
ಅಣ್ಣ ನೀನ್ ಹೇಳಾಗಿಡ್ಬೇಕಂದ.
ಹೌದು ಹೌದು.
15 ಎಕರೆ ಬ್ಯಾಂಕಿಗೆ ಮಾಡ್ಕೇಸ್ ಮಾಡಿ ಕೊಟ್ಟು ರೊಕ್ಕ ತಗೊಂಡು ಬಂದ, ಕಡಿಮೆ ಬಿದ್ದು.
ಕಡಿಮೆ ಬಿದ್ದು.
ಊರನ ಹಿರಿಯರ ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ.
ಹಾ.
ಸುರ್ವಿಗೆ 35,000 ರೂಪಾಯಿ ಪಗಾರ ಬರ್ತಿತ್ತು ತಮ್ಮಗ.
ತಮ್ಮಗ.
ಸಂಸಾರ ಭಾರಿ ನಡೆದಿತ್ತು.
ಹೌದು.
ಒಂದ್ ದಿವ್ಸ ಅಣ್ಣಿದ್ದ ಹೊಲಕ್ಕೆ ಹೊಂಟಿದ. ಊರನ ಹಿರಿಯರು ಕರೆದು ಕೇಳ್ತಾರ, ಎಲ್ಲೋ ಹುಡುಗ, ನಿನ್ನಂಗ ನಮ್ಮ ಊರಾಗೆ ಯಾರೂ ಸಂಸಾರ ಮಾಡ್ಲಿಲ್ವೋ?
ಏನಂತ್ರಿ? ಹೌದು.
ತಾಯಿ ತಂದೆ ಇರ್ಲಾರ್ದ ಪರದೇಶ ಮಕ್ಕಳು.
ಹಾ.
15 ಎಕರೆ ಹೊಲ ಗಳಿಸಿದಿ, ತಮ್ಮಗ ನೌಕರಿ ಮಾಡಿಸಿದಿ.
ಹೌದು.
ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ.
ಹೌದು.
ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಬಾರ್ ಇಳ್ದಂಗ ಆಗ್ತದಂದ್ರು.
ಹೌದು.
ಯಾಕಾಗಲ್ಲ ನೀವ?
ಹಾ.
ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ.
ಹೌದು.
ತಮ್ಮನ ಹೆಂಡತಿ ನಳ್ಳಿಕ್ ಮನೆಗೆ ಬಂದಳು.
ಬಂದಳು.
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ.
ಆಗಿಲ್ಲ.
ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಹೌದು.
ನಮ್ಮ ಬಾವರೇ ಹೊಲದೊಳಗೆ ದುಡಿತಾನ, ಇನ್ಕಮ್ ಏನೂ ಇಲ್ಲ.
ಏನು ಇಲ್ಲ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಆದ.
ಹೆಂಗರೆ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತದ ತಿಳ್ಕೊಂಡ್ಳು ತಮ್ಮನ ಹೆಂಡತಿ.
ಹೌದು.
ಆಸೆ ಮಾಡಿದಳು.
ಆಸೆ ಮಾಡಿದಳು.
ಆಸೆ ಮಾಡಿದಳು.
ಹಾ.
ಆಸೆ ಮಾಡಿ ಗಂಡ ಕರೆದು ಹೇಳ್ತಾಳ.
ಏನಂತ?
ರೀ, ನಮ್ಮ ಒಂದು ತಿಂಗಳದಾಗೆ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೋಳ ಕಿರಿಕಿರಿ.
ಹಾ.
ಸಾಕ್ ಸಾಕಾಗ್ಯದ ನನಗ.
ಸಾಕು ಸಾಕಾಗ್ಯದ್ರಿ.
ಹೌದು.
ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಆ ಮಾತಿಗೆ ಏನ್ ಹೇಳ್ತಾನ್ರಿಪ್ಪ ಗಂಡ?
ಆ ಮಾತಿಗತ್ತ ನೀವ.
ಏನಂತ?
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಕೂತ್ರ ಹೆಂಡತಿ ಎತ್ತಿದ್, ನಿತ್ರ ಹೆಂಡತಿ ಎತ್ತಿದ್, ಹೆಂಡತಿ ಸೆರಗ್ ಹಿಡ್ಕೊಂಡೆ ತಿರ್ಗಾಡ್ತಿದ್ದೇವ.
ಒಂದ್ 3 ತಿಂಗಳ ಹಂಗಿರ್ತಾರಪ್ಪ ಅದು.
ಹೆಂಡತಿ ಮಾತು ಕೇಳತ್ತಾನವ.
ಏನಂತ?
ಏ ಬಿಟ್ರು ಒಡ ಹುಟ್ಟಿದ ಅಣ್ಣಗೆ ಬಿಡ್ತೀರಿ ಖರೆ, ನಿನಗ ಬಿಡಲ್ಲ ಅಂದ.
ಹೌದಾ?
ಬಿಟ್ರು ನನ್ನ ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು.
ಹೌದಾ?
ನಿನಗ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿಗೆ ಖುಷಿ ಆಯ್ತು. ಹಂಗಾದ್ರೆ ಬ್ಯಾರಿ ಮಾಡ್ಕೊಂಡು ಬಾ ಅಂದಳು.
ಹೌದಾ?
ಅಣ್ಣನ ಬಲಕ್ ಬಂದು ಕೇಳ್ತಾನ.
ಏನಂತಾರಿಪ್ಪ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆದಾಗಲ್ಲ ನನಗ.
ನನಗ ಬ್ಯಾರಿ ಮಾಡಿ ಕೊಡು.
ಬ್ಯಾರಿ ಮಾಡಿ ಕೊಡು, ಬ್ಯಾರಿ ಮಾಡಿ ಕೊಟ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರ ನಾ ಊರ್ ಬಿಟ್ಟು ಹೋಗ್ತೀನಿ ಅಂದ.
ಹೌದಲ್ರಿಪ್ಪ.
ಅವಾಗ ಅಣ್ಣ ತಾನ.
ಏನತ್ತನ್ರಿ?
ತಮ್ಮ, ಬಡತನ ಪರಿಸ್ಥಿತಿ ಒಳಗೆ ಹುಟ್ಟಿವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನು.
ಹೌದು.
ತೊಡಿ ಮರಿ ಮಾಡಿ ಊಟ ಮಾಡೋನು.
ಹೌದು.
ಲಗ್ನ ಆಗಿ ವರ್ಷ 2 ವರ್ಷ ಆಗಿಲ್ಲ ತಮ್ಮ, ತಿಂಗಳದಾಗ ಏನಿ ಬ್ಯಾರೆ ಅದಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ.
ಹೌದು.
ಮನಿ ಮರ್ಯಾದೆ ಹಾಳಾಗ್ತದೋ.
ಹೌದು.
ಮನಿ ಮರ್ಯಾದೆ ಕಳಿಬೇಡ ತಮ್ಮ ಅಂದ ಕೂಡಲಿನ ಅವಾಗ ತಮ್ಮ ಸಿಟ್ಟಿಗೆ ಅದು ಅಣ್ಣಗ್ ಬೈತಾನ.
ಏನಂತ ಹೇಳ್ರಿಪ್ಪ?
ಏನಿ ಬಾಯಿ ಮಾತಿಲೆ ಹೇಳಿದ್ರೆ ಬ್ಯಾರಿ ಮಾಡಂಗ್ ಕಾಡಿ ಕೊಡಲ್ಲ ನೀನು.
ಹೌದಾ?
ಬಾಯಿ ಮಾತಿಲೆ ಹೇಳಿದ್ರೆ ನೀ ಬ್ಯಾರಿ ಮಾಡಿ ಕೊಡಂಗ್ ಕಾಣಲ್ಲ. ನಿನಗ್ಯಾ ಕೇಳುವ, ನನ್ನ ಪಾಲನ ತಗೋತ್ನಿ ತಿಳಿದುಕೊಂಡು 4 ಮಂದಿಗೆ ನೆರೆಸಿ 15 ಎಕರೆ ಹೊಲದೊಳಗೆ 7.5 ಎಕರೆ ಹೊಲ ತಗೊಂಡ.
ತಮ್ಮಿದ್ದವ.
ಒಂದು ಮನಿ ತಗೊಂಡ.
ಹೌದಾ?
ಬ್ಯಾರೆ ಆದ.
ಹೌದ್.
ಬ್ಯಾರೆ ಆದ ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನು ಸಣ್ಣ ತಪ್ಪು ಮಾಡಿದ್ರಪ್ಪ ಅಣ್ಣ?
ಬ್ಯಾಂಕಿನ ಸಾಲ, ಊರನವ್ರ ಸಾಲ ಯಾರ ಮುಂದನು ಹೇಳಿಲ್ಲ, ತನ್ನ ಕೊಳ್ಳಾಗೆ ಹಾಕೊಂಡಿವ.
ಹೊಟ್ಟೆಗೆ ಇಟ್ಕೊಂಡೆ ಕೂತ್ರಿಪ್ಪ.
ಹೊಟ್ಟೆಗೆ ಇಟ್ಕೊಂಡೆ ಕೂತ.
ಹೌದಾ?
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಹೌದ್.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಏನತ್ತನ್ರಿಪ್ಪ?
ಯವ್ವ, ತಮ್ಮರೆ ಕೈ ಬಿಟ್ಟು ಹೋದ.
ಹೌದು.
ನಿನಗ ನಂಬಿ ಊರನವ್ರ ಸಾಲ, ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ.
ಇದರೊಂದು ಪಾರ ಮಾಡತ್ತೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೌದು.
ಮುಂದೆ ಬರ್ತಕ್ಕಂಥ ಮಳಿ ಚಂದ ಬರಲಿಲ್ಲ.
ಹೌದಲ್ರಿಪ್ಪ.
ಬೆಳೆಯೆಲ್ಲ ನಡಬರಿಕೆ ಒಣಗಿ ಹೋದು, ಒಂದು ಕಾಳು ಸಹಿತ ಅಣ್ಣನ ಕೈಯಾಗ ಬರಲಿಲ್ಲ.
ಹೌದು ಹೌದು.
ಒಂದು ವರ್ಷ ಆಯ್ತು.
ಆಯ್ತು.
ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು. ಅಣ್ಣ ಸಾಲ ಕಂಜಿ ಹೊಲಾನು ಬಿಟ್ಟ, ಮನಿನೂ ಬಿಟ್ಟ, ಊರೂರು ತಿರ್ಗ್ಯಾಳಕತ್ತ.
ಹುಚ್ಚಾಗಿ.
ಹುಚ್ಚಾಗಿ.
ಹೌದು.
ಹೆಂಡ್ರ ಮಕ್ಕಳಿಗೆ ಬಿಟ್ಟು ತಿರ್ಗ್ಯಾಳಕತ್ತ.
ಹೌದಲ್ರಿಪ್ಪ.
ಅವನಿಗೆ ಛೀ ಅನ್ಸಲ್ಕತ್ತು.
ಹೌದು.
ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರ್ಗ್ಯಾಳಿ?
ಒಂದಲ್ಲ ಒಂದು ದಿನ.
ಒಂದಲ್ಲ ಒಂದು ದಿವಸ ನಾ ಇದ್ದಿದ್ದು ಸಾಲಗಾರರಿಗೆ ಗೊತ್ತಾಗ್ತದ.
ಹೌದು.
ಸಾಲಗಾರರಿಗೆ ಗೊತ್ತಾಯ್ತಂದ್ರೆ ನನಗೆ ಹಿಡಿದು ಕಟ್ತಾರ.
ಹೌದು.
ನನಗೆ ಹಿಡಿದು ಕಟ್ಟಿದ್ರಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ. ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ನನ್ನಿಂದ. ಹೌದು.
ಪ್ರಪಂಚ ಗೆದ್ದಿದಂದ್ರೇನು?
ಸಾಯದ್ರಿಪ್ಪ.
ಹೆಂಗರೆ ಮಾಡಿ ಸಾಯ್ಬೇಕಂದ. ಇದು ಯಾರ ಸಲುವಾಗಿ?
ಹೌದು ಹೌದು. ತಮ್ಮನ ಸಲುವಾಗಿರಿ.
ಹೆಂಗರೆ ಮಾಡಿ ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳಿದುಕೊಂಡು ಊರಿಗೆ ಬಂದ.
ಹೌದು. ಬಂದ.
ಊರಿಗೆ ಬರತ್ತನ ತಮ್ಮ ನ್ಯಾಯ ಮಾಡ್ತಿದ್ದೀವ.
ತಮ್ಮಿದ್ದವ.
ಎಲ್ಲ ಅನುಕೂಲ ಇತ್ತು.
ಹೌದಾ.
ನೌಕರಿ ಇತ್ತು, ಹೊಲ ಇತ್ತು, ಎಲ್ಲಾನು ಇತ್ತು.
ಎಲ್ಲಾನು ಇತ್ತು.
ಇವ ನ್ಯಾಯ ಮಾಡ್ತಿದ್ದ.
ಹೌದು.
ತಮ್ಮ ಅಣ್ಣ ಹೋಗಿ ಅಣ್ಣ ತಮ್ಮನ ಮುಂದೆ ಕೈ ಒಡ್ತಾನ.
ಏನಂತ ಹೇಳ್ರಿಪ್ಪ?
ತಮ್ಮ, ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳೆ ಕೈಗೆ ಬರ್ಲಿಲ್ಲ.
ಓ. ಆಗ್ಲಿಲ್ಲ. ಹೌದು.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕುಳ್ದವ.
ಹೌದು.
ಆ ಜ್ವಾಳಕ್ಕೆ ಹೆಗ್ಗಣ ಇಲಿ ಹತ್ಯಾವ ತಮ್ಮ.
ಹೌದು.
ಆ ಹೆಗ್ಗಣಿ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡುವತ್ತೇಳಿ ಹಿಂಗೆ ಬೇಡ್ಕೊಲ್ಕತ್ತ ಅಣ್ಣಿದ್ದಾವ.
ತಮ್ಮನ ಮುಂದೆ ನಿಂತ್ರಿಪ್ಪ.
ತಮ್ಮನ ಮುಂದೆ ನಿಂತು ಬೇಡ್ಕೊಲ್ಕತ್ತ.
ಹೌದು.
ಅಣ್ಣನ ಪರಿಸ್ಥಿತಿ ಇವನಿಗೆ ಗೊತ್ತಾಯ್ತು.
ಹೌದು.
ನನ್ನ ಅಣ್ಣನ ಪರಿಸ್ಥಿತಿ ತಪ್ಪಿ ಹೋಗ್ಯದ ಅನ್ನೋದು ಗೊತ್ತಾಯ್ತು.
ಹೌದು.
ಅವಾಗ ಅಣ್ಣಗತ್ತಾನ, ಅಣ್ಣ, ನೀ ದೊಡ್ಡವದಿಯೋ, ನೀ ದೊಡ್ಡವ ಅನ್ನೋದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡುತ್ತಿ.
ಏನತ್ತನ್ರಿಪ್ಪ? ಹೋ. ಹೌದು. ಹೌದಾ?
ಅಣ್ಣ, ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ರೊಕ್ಕ ಕೊಡಲ್ಲ, ನಿನಗೆ ಹೆಗ್ಗಣಿ ಎಣ್ಣೆನೇ ಕೊಡ್ತೀನಿ ಅಂತ ತಮ್ಮಿದ್ದವ.
ಹೌದು.
ಅಣ್ಣ, ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗೆ ರೊಕ್ಕ ಕೊಡಂಗಿಲ್ಲ ಅಣ್ಣ, ನಿನಗೆ ಹೆಗ್ಗಣಿ ಎಣ್ಣೆನೇ ಕೊಡ್ತೀನಿ ಅಂತ ತಿಳಿದುಕೊಂಡು ಅಂಗಡಿಗೆ ಹೋಗಿ ಹೆಗ್ಗಣಿ ಎಣ್ಣೆ ತಂದು ಅಣ್ಣನ ಕೈಯಾಗ ಕೊಟ್ಟ.
ಹೌದಾ? ಕೊಟ್ಟಲ್ರಿಪ್ಪ.
ಅಣ್ಣನ ತಲೆಯಾಗ ಬ್ಯಾರೇನೆ ಇತ್ತು.
ಹೌದು.
ಅವಸರ್ಲೆ ಮನೆಗೆ ಬಂದ.
ಹೌದು.
ಮನೆಗೆ ಬರತ್ತನ ಅಣ್ಣನ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ಳು.
ಹೌದಾ?
ಅನ್ನ ಕುದಿಲಿಕತ್ತಿತ್ತು.
ಕುದುರೆ ಕತ್ತಿತ್ತು.
ಕುದಿತಕ್ಕಂಥ ಅನ್ನದೊಳಗೆ ವಿಷ ಹಾಕ್ಲಕತ್ತ.
ಹಾಕೋತೇನ್ ಹೇಳ್ತಾನ್ರಿಪ್ಪ?
ಹಾಕೋತ್ ಒಂದು ಮಾತು ಹೇಳ್ತಾನ, ಇವತ್ತು ಊಟ ಭಾರಿ ಆಗ್ತದ್ರು ಅಂದ.
ಏನಂತ? ಹೌದು.
ಭಾರಿ ಆಗ್ತದ ಅಂದ ಕೂಡಲೇ ಹೆಂಡತಿ ಅಲ್ಲೇ ಕೂತಿದ್ರು. ಹೆಂಡತಿ ತೊಡಿ ಮ್ಯಾಗ ಮಕ್ಕಳು ಮಲ್ಕೊಂಡಿದ್ದು.
ಹೌದಾ?
ಭಾರಿ ಆಗ್ತದ ಅಂದ ಕೂಡಲೇ ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ ಬೀಳಕತ್ತು.
ಹೌದು.
ಮಕ್ಕಳು ಮಲ್ಕೊಂಡಿದ್ದು.
ಹೌದಾ?
ಆ ಮಕ್ಕಳು ಎದ್ದು ತಾಯಿ ಕೇಳ್ತಾವ,
ಏನ್ ಕೇಳ್ತಾವ್ರಿಪ್ಪ ತಾಯಿಗೆ?
ಯವ್ವ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮ್ಗೆ ತುತ್ತು ಮಾಡಿ ಉಣಿಸ್ತಿ ಅಲ್ಲಕತ್ತು ಮಕ್ಕಳು.
ಹಸ್ತಿವ್ರಪ್ಪ ಮಕ್ಕಳು ಮೊದಲೇ.
ಇಸದ ಅನ್ನ ಅನ್ನೋದು ಗೊತ್ತಿಲ್ಲ ಮಕ್ಕಳಿಗೆ.
ಹೌದು.
ಯವ್ವ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮ್ಗೆ ತುತ್ತು ಮಾಡಿ ಉಣಿಸ್ತಿ ಅಂದ ಕೂಡಲೇನೆ ತಾಯಿ ಕಣ್ಣಾಗಿ ನೀರು ಸೆರಗು ತೊಯ್ದು ನೆಲ ತೊಯ್ಲಿಕತ್ತು.
ಹೌದು ಹೌದು.
ನೆಲ ತೊಯ್ಲಿಕತ್ತು. ಅನ್ನ ಕುದಿತ್ತು.
ಹೌದು.
ಕುದ್ದಿರ್ತಕ್ಕಂಥ ಅನ್ನ ತಾನು ಬಡಿಸ್ಕೊಂಡಳು, ಗಂಡಗನು ಬಡಿಸಿದಳು, ಮಕ್ಕಳಿಗೆ ಬಡಿಸ್ಬೇಕತ್ತಳ. ತಾಯಿ ಕೈ ನಡಗ್ಲಿಕ್ಕೆ ಚಾಲು ಮಾಡೋದು.
ಹೆತ್ತ ಕರಳ್ರಿಪ್ಪ.
ಭಗವಂತ ಇಂಥ ಯಾಳೆ ಯಾವ ತಾಯಿಗೂ ತರಬೇಡ, ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟಕೊಲ್ಲುವಂತ ಯಾಳೆ ತಂದೆಲ್ಲ ಭಗವಂತ, ಇದು ಎಂಥ ನ್ಯಾಯ ಭಗವಂತ ತಿಳಿದುಕೊಂಡು ಭಗವಂತನ ಮೇಲೆ ಸಿಟ್ಟಾಗಿ ದುಃಖ ಮಾಡ್ಲಕತ್ತಳ ತಾಯಿ.
ಹೌದು ಹೌದು. ಹೌದು ಹೌದು ಹೌದ್ರಿಪ್ಪ.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕಾ?
ಏನಂತ್ರಿ? ಗಟ್ಟಿ ಧೈರ್ಯ ಮಾಡು. ಹೌದು.
ನಮ್ಮ ಮಕ್ಕಳು ಯಾರಿಗೆ ಭಾರ ಆಗೋದು ಬೇಡ, ನಮ್ಮ ಮಕ್ಕಳು ಹೈರಾಣ ಆಗೋದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಕಟ ಕರ್ಕೊಂಡು ಹೋಗೋಣ ತಿಳಿದುಕೊಂಡು ಇವನು ಹೆಂಡತಿ ತೆಕ್ಕೆಗೆ ಬಿದ್ದಳಕತ್ತ.
ಹೌದು. ಹೌದಾ? ಅಳ್ಳಕತ್ತಲ್ರಿಪ್ಪ.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದಳು, ಹಸ್ತಿರ್ತಕ್ಕಂಥ ಮಕ್ಕಳಿಗೆ ನೀಡಿದಳು.
ಮಾಡ್ದಳು. ಹೌದ್.
ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು ಮಕ್ಕಳು.
ಹೌದು.
ನೆಲ ಸಾಲಲಾಯ್ತು, ನೆಲ ಸಾಲಲಾಯ್ತು.
ಹೌದು.
ಆ ಗೋಡಿಗೊಮ್ಮೆ ಹೈಲಿಕತ್ತಾವ, ಈ ಗೋಡಿಗೊಮ್ಮೆ ಹೈಲಿಕತ್ತಾವ.
ಹೌದಾ?
ಮಕ್ಕಳ ಕಷ್ಟ ನಾವೇಲಿ ನೋಡೋಣ ತಿಳಿದುಕೊಂಡು ಇವರು ಗಂಡ ಹೆಂಡತಿ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ಟರು. ಅದ್ರ ಒಳಗೆ ಒಂದು ಗಂಡು ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ಹೌದು ಹೌದು ಹೌದ್ರಿಪ್ಪ.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಲನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರದಾಗ ಕಾಕ ಕಾಕತ್ತದ ಕೂಸ ಬಾಯಿಲಿ ರಗತ ಜಿಗಿಲಿಕತ್ತದ.
ಹೌದಾ? ಪಾಪ.
ಕಾಕ ಹೇಳ್ಬೇಕಲ್ಲಕತ್ತದ ಕೂಸ.
ಹೌದಾ?
ರಾತ್ರಿ ಬಾರದಾಗ ಕಾಕ ಕಾಕ ಅಂತದ ಕೂಸ ಬಾಯಿಲೆ ರಗತ ಜಿಗಿಲಿಕತ್ತದ. ಕಾಕನ ಮನೆ ಸನಿ ಮಾಡ್ಕೊಲ್ಕತ್ತದ. ಕಾಕನ ಮನೆ ಬತ್ತು, ಕಾಕನ ಮನೆ ಬಾಕಲು ಬಡಿಬೇಕತ್ತದ ಕೂಸ.
ಬತ್ತು.
ಕೂಸಿನ ಕೈಯಾಗ ತ್ರಾಣಿಲ್ಲ.
ಹೌದಲ್ರಿಪ್ಪ.
ಹೊಸ್ತಲಿಗೆ ತಲೆ ಕೊಟ್ಟ ಕೂಸನು ಪ್ರಾಣ ಬಿಡ್ತು.
ಹೌದು.
ಪ್ರಾಣ ಬಿಡ್ತು. ಮುಂಜಾನೆದ ಕಾಕ ಬಾಕಲು ತೆಗೆದು ನೋಡತನ ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡದ ತಿಳ್ಕೊಂಡ.
ಹೌದ್. ಹೌದಾ?
ಅಣ್ಣಗ ವೈನಿಗೆ ಬೈತಾನ ತಮ್ಮಿದ್ದಾವ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟನ, ಮಕ್ಕಳು ಖಬರಿಯಲ್ಲಿ ನೋಡಿ ತಿಳಿದುಕೊಂಡು ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತ ತನ್ನ ಕೂಸ ಹೆಡಕ್ವಾಗಿತ್ತು.
ಏನಂತ ಹೇಳ್ರಿಪ್ಪ? ಹೌದು. ಹೌದ್. ಸತ್ಯದ ಗೊತ್ತಾಯ್ತು.
ಸತ್ತಿದ್ ಗೊತ್ತಾಯ್ತು, ಯಪ್ಪ ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ, ನಮ್ಮ ಅಣ್ಣ ನಮ್ಮ ವೈನಿ ನನ್ನ ಬಗ್ಗೆ ಏನು ತಿಳ್ಕೊತಾರ ತಿಳ್ಕೊಂಡು ಅಳ್ಕೋತ ಅಣ್ಣ ಅಣ್ಣ ವೈನಿ ವೈನಿ ಅಂತ ಬಂದು ಮನ್ಯಾಗ ಹಣಿಕೆ ಹಾಕದ.
ಹೌದು. ಹೌದು.
ಮನೆ ತುಂಬ ಹೆಣ ಬಿದ್ದಿದ್ದು, ಅಲ್ಲೇ ಹೆಗ್ಗಣಿ ಹಣ್ಣಿನ ಬಿದ್ದಿತ್ತು.
ಹೌದಲ್ರಿಪ್ಪ.
ಅಣ್ಣನ ಸನಿ ಬಂದತ್ತಾನ, ಅಣ್ಣ ಎಂಥ ಗಾತ್ ಮಾಡಿದ್ವು, ಎಂಥ ಕರ್ಮದಾಗ ಹಾಕಿದ್ವು, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರಾಡಿ ಹೇಳಕತ್ತ.
ಏನತ್ತನ್ರಿ? ಓ. ಹೌದು. ಹೌದ್. ಹೌದಲ್ರಿಪ್ಪ.
ಅಣ್ಣ ನೀ ಇರ್ಲಾರ್ದಿ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಅಷ್ಟೇ ಇರ್ಬೇಕಲ್ಲ ನಾನು.
ನಾ ಯಾಕಿರ್ಲಿ? ಹೌದು.
ಆ ಹೆಣ್ಣು ನನಗೆ ಬೇಡ, ನನಗ ನಿನಗೆ ದೂರ ಮಾಡಿದಂದ್ರೆ ಆ ಹೆಣ್ಣು ನನಗೆ ಬೇಡ, ನಾನು ನಿನ್ನ ಸಂಕಟ ಸಾಯ್ತೀನಿ ಅಣ್ಣ ತಿಳಿದುಕೊಂಡು ಅಣ್ಣನ ಸಂಕಟ ತಮ್ಮ ಹೆಂಗೆ ಸಾಯ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದೆ.
ಹಾಡು ಹೇಳ್ರಿಪ್ಪ.